ನಮಸ್ತೆ ಸ್ನೇಹಿತರೆ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. BBMP ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರುವ ವಿಷಯ ಎಲ್ಲರಿಗೂ ತಿಳಿದಿರುವುದೇ. BBMPಯಲ್ಲಿ ಖಾತಾ ಪಡೆಯುವ ವಿಚಾರವಾಗಿ ಹಲವಾರು ಜನ ಹಲವಾರು ಸಮಸ್ಯೆಗಳನ್ನು ಅನುಭವಿಸಿರುವುದು ಗೊತ್ತಿರುವ ವಿಷಯವೇ. BBMPಯಲ್ಲಿ ಖಾತೆಗೆಂದು ಹೋದರೆ ಟೇಬಲಿಂದ ಟೇಬಲ್, ಬಿಲ್ಡಿಂಗಿಂದ ಬಿಲ್ಡಿಂಗ್ ಅಲೆಯುವುದು ಇಂದಿಗೂ ತಪ್ಪಿದ್ದಲ್ಲ. ಓಕೆ, ಆ ಸರ್ಕಾರ, ರಾಜ್ಯ ಸರ್ಕಾರ BBMPಯನ್ನು 5 ಭಾಗಗಳನ್ನಾಗಿ ವಿಭಜಿಸಿ ಇನ್ನಾದರೂ ಸಾರ್ವಜನಿಕರಿಗೆ ಸಿಗಬೇಕಾದ ಸವಲತ್ತು ಮತ್ತು ಕಾರ್ಯಗಳು, ಅನುಕೂಲಗಳು ಬೇಗ ಆಗಲಿ, ತ್ವರಿತಗತಿಯಲ್ಲಿ ಆಗಲಿ ಅನ್ನೋ ಉದ್ದೇಶದಿಂದ ಬೆಂಗಳೂರನ್ನು 5 ಭಾಗಗಳನ್ನಾಗಿ ಮಾಡಿದ್ದು ಎಲ್ಲರಿಗೂ ತಿಳಿದಿದೆ. ಇದು ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ ಮತ್ತು ಕೇಂದ್ರ ಬೆಂಗಳೂರು, ಹೀಗೆ 5 ಪಾಲಿಕೆಗಳಾಗಿ ವಿಂಗಡಿಸಿದ್ದಾರೆ. ಸಂಜೆ ಎಕ್ಸ್ಪ್ರೆಸ್ ಹೇಳೋಕ್ಕೆ ಹೊರಟಿರೋ ವಿಷಯ ಏನು ಅಂತಂದರೆ ಖಾತಾ ವಿಚಾರ. ಅಂದರೆ ಪಾಲಿಕೆಯಲ್ಲಿ 5 ಪಾಲಿಕೆಗಳಿದ್ದಾವೆ. 5 ಪಾಲಿಕೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಅಡಿಯಲ್ಲಿ ಬರುತ್ತೆ. ಖಾತಾ ಮಾಡಿಸ್ಕೊಳ್ಳೋದು ಹೇಗೆ ಅಂತ ಹೋದರೆ ಈಗ ಏನಾಗಿದೆ, ಈ ಖಾತಾ ಅಂತ ಒಂದು ಹೊಸ ವ್ಯವಸ್ಥೆಯನ್ನು ತಂದಿದ್ದಾರೆ. ಅಂದರೆ ಬೆಂಗಳೂರಿನಲ್ಲಿರುವಂಥ ಎಲ್ಲ ಆಸ್ತಿಗಳಿಗೆ, ಅಂದರೆ 23 ಲಕ್ಷ ವಸತಿ ಆಸ್ತಿಗಳು ಮತ್ತು 6 ಲಕ್ಷ ವಾಣಿಜ್ಯ ಆಸ್ತಿಗಳೇನಿದೆ, ಇಷ್ಟಕ್ಕೂ ಈ ಖಾತಾ ಅಥವಾ ಈ ಆಸ್ತಿ GBA ಇಂದ ಜಾರಿಗೊಳಿಸಲಾಗಿದೆ. ಸೊ ಈಗ ಇದರ ಅಡಿಯಲ್ಲಿ ಏನು ರೌಂಡ್ ರಾಬಿನ್ ವ್ಯವಸ್ಥೆ ಅಂತ ಮಾಡಿದ್ದಾರೆ. ಇದು ಒಂಥರ ಈ ನಮ್ಮ ಕಡತ ಅಥವಾ ನಮ್ಮ ಅರ್ಜಿ ಎಲ್ಲಿದೆ ಅಂತ ಹುಡುಕೋದಕ್ಕೆ ಕಳ್ಳ ಪೊಲೀಸ್ ಆಟ ಆಡಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ ಸಾರ್ವಜನಿಕರು ದೂರ್ತಾ ಇದ್ದಾರೆ. ಮತ್ತು ಈ ಪಾಲಿಕೆಯ ಈ ವ್ಯವಸ್ಥೆ ಅಥವಾ GBA ಈ ವ್ಯವಸ್ಥೆಗೆ ಸಾರ್ವಜನಿಕರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಅವ್ರ ಫೈಲ್ ಎಲ್ಲಿದೆ ಅಥವಾ ಅವ್ರ ಅರ್ಜಿ ಎಲ್ಲಿದೆ ಅಂತ ಹುಡ್ಕೋದಕ್ಕೆ, ಟ್ರೇಸ್ ಮಾಡೋದಕ್ಕೆ ಆಗಲ್ಲ. ಈ ಥರ ಪರಿಸ್ಥಿತಿ ಪಾಲಿಕೆಯಲ್ಲಿ ನಿರ್ಮಾಣ ಆಗಿದೆ ಅಂತ ಸಾರ್ವಜನಿಕರು ಹಿಡಿಶಾಪ ಹಾಕ್ತಾ ಇದ್ದಾರೆ ಪಾಲಿಕೆಗೆ. ಮತ್ತೊಂದು ಕಡೆ ಅಧಿಕಾರಿಗಳು ಏನು ಹೇಳ್ತಾರೆ, AROಗಳು ಅಥವಾ ಕಂದಾಯ ಅಧಿಕಾರಿಗಳು ಏನು ಹೇಳ್ತಾರೆ, ಅವರಿಗೆ ಸರಿಯಾದ ಕಾರ್ಯಾಗಾರ ಅಥವಾ ಏನು ತರಬೇತಿ ಕೊರತೆ ಇದೆ ಅಂತ ಕಾಣುತ್ತೆ ಒಂದು. ಮತ್ತೊಂದು ಏನು ಹೇಳ್ತಾರೆ, ಅವ್ರಿಗೂ ಸಹ ಈ ಸಿಸ್ಟಮ್ ಒಳ್ಳೆಯದು. ರೌಂಡ್ ರಾಬಿನ್ ಅಂತಂದರೆ ಇದು ಒಂಥರ ವಿಚಿತ್ರವಾದ ವ್ಯವಸ್ಥೆ ಆಗಿದೆ. ಮ್ಯೂಸಿಕಲ್ ಚೇರ್ ಥರನೇ ಇದು. ಏನಂತಂದರೆ ಒಬ್ಬ ಸಾರ್ವಜನಿಕ ಬಂದು ಅರ್ಜಿನ ಸಲ್ಲಿಸ್ತಾನೆ. ಆ ಒಂದು ಪ್ರದೇಶದಲ್ಲಿ ಅಥವಾ ಒಂದು ಆ ವ್ಯಾಪ್ತಿ, ಅವನ ಮನೆ ಅಥವಾ ಅವನ ಆಸ್ತಿ ಎಲ್ಲಿದೆ ಆ ವ್ಯಾಪ್ತಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾನೆ. ಅರ್ಜಿ ಸಲ್ಲಿಸಿದ ಮೇಲೆ ಏನಾಗುತ್ತೆ, ಕಂಪ್ಯೂಟರ್ನಲ್ಲಿ ಅದು ತಗೊಂಡು ARO ಸಹಾಯಕ ಕಂದಾಯ ಅಧಿಕಾರಿ ಹೋಗುತ್ತೆ. ಸಹಾಯಕ ಕಂದಾಯ ಅಧಿಕಾರಿ ಈ ಮೊದಲು ಏನು ಮಾಡ್ತಿದ್ದ, ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಥವಾ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ನ ಕಳಿಸಿ, ವಸೂಲಿಗಾರನ ಕಳಿಸಿ, ರೆವಿನ್ಯೂ ತೆರಿಗೆ ವಸೂಲಾತಿಗಾರ ಅಥವಾ ಕರ ವಸೂಲಾತಿಗಾರನ ಅವನ್ನ ಸ್ಥಳಕ್ಕೆ ಕಳಿಸಿ, ಅಲ್ಲಿ ಏನಿದೆ, ಅಕ್ಕಪಕ್ಕ ಯಾರಿದ್ದಾರೆ, ಅಂದರೆ ಚೆಕ್ ಬಂದಿ ಏನಿದೆ, ಅಳತೆ ಏನಿದೆ ಎಲ್ಲ ತಗೊಂಡು ಬಂದು ಅದರ ಮಾಲೀಕರು ಯಾರು ಅಂತ ಒಂದು ವಿಷಯನ ಪಡ್ಕೊಂಡು ಬಂದು AROಗೆ ಅಥವಾ ಸಲ್ಲಿಸ್ತಾ ಇದ್ರು. ಕೆಲವೊಂದು ಸಂದರ್ಭದಲ್ಲಿ AROನೇ ಖುದ್ದಾಗಿ ಹೋಗಿ ಇದನ್ನೆಲ್ಲ ಸ್ಥಳ ಮಹಜರ್ ಅಥವಾ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಬಂದು ಮುಂದಿನ ಹಂತಕ್ಕೆ ಕಡತ ಮಂಡಿಸ್ತಾ ಇದ್ರು. ಈಗೇನಾಗಿದೆ, ರೌಂಡ್ ರಾಬಿನ್ ಪದ್ಧತಿಯಲ್ಲಿ ಅರ್ಜಿ ಹಾಕಿದ ತಕ್ಷಣ ಅರ್ಜಿ ಒಬ್ಬ ಕಂದಾಯ ಅಧಿಕಾರಿಗೆ, ಅದೇ ವ್ಯಾಪ್ತಿಯ ಕಂದಾಯ ಅಧಿಕಾರಿ ಹೋಗುತ್ತೆ. ಅಲ್ಲಿ ಹೋಗಿದ್ದ ವಿತಿನ್ 2 ಡೇಸ್ ಆ ಅರ್ಜಿ ವಿಲೆ ಮಾಡದಿದ್ದಲ್ಲಿ, ಒಂದು ಪಕ್ಷದಲ್ಲಿ ಕಾರಣಾಂತರಗಳಿಂದ ಸಹಾಯಕ ಕಂದಾಯ ಅಧಿಕಾರಿಗಳಿಗೆ ಬೇರೆ ಬೇರೆ ಕೆಲಸದ ಒತ್ತಡ ಇರ್ಬೋದು ಅಥವಾ ಮೈರಂದು ಏನೋ ಇರ್ಬೋದು, ಆ ವಿತಿನ್ ಸ್ಟಿಪ್ಯುಲೇಟೆಡ್ 24 ಅವರ್ಸ್ ಅಂದರೆ 2 ದಿನ, ಸಾರಿ 48 ಅವರ್ಸ್, ಆ 2 ದಿನದಲ್ಲಿ ಮಾಡದೇ ಇದ್ದರೆ ಅದು ಮುಂದಿನ ಹಂತಕ್ಕೆ ಹೊಟ್ಟೋಗುತ್ತೆ. ಆ ಮುಂದಿನ ಹಂತ ಅಂತಂದರೆ ಯಾರಿಗೆ ಎಲ್ಲಿ ಏನೂ ಗೊತ್ತಿಲ್ಲ. ಈ ಪಾಲಿಕೆಯಲ್ಲಿರುವಂಥ 198 ವಾರ್ಡಲ್ಲಿ ಯಾವುದಾದ್ರೂ ಯಾರೋ ಸಿಬ್ಬಂದಿಗೆ ಲಾಗಿನ್ಗೆ ಹೋಗಬಹುದು. ಸೊ ಇಲ್ಲೇ ಇರೋದು ನಿಜವಾದ ತೊಂದರೆ ಅಥವಾ ಚಾಲೆಂಜ್. ಆ ARO ಹೋದರೆ, ಫಾರ್ ಎಕ್ಸಾಂಪಲ್ಲು ರಾಜಾಜಿನಗರದಲ್ಲಿರೋ ಅಂಥ ಆಸ್ತಿ ಕಡತ ಇಲ್ಲೆಲ್ಲೋ ಜಯನಗರಕ್ಕೆ ಹೋಗುತ್ತೆ. ಅಲ್ಲಿ ಇರೋವಂಥ ARO ಬಂದು ಇಲ್ಲಿ ಬಂದು ಸ್ಥಳ ಮಹಾಜರ್ ಮಾಡೋಕ್ಕಾಗತ್ತಾ, ನೋಡೋಕ್ಕಾಗತ್ತಾ? ಅವನಿಗೆ ಗೊತ್ತೇ ಇರಲ್ಲ. ಆ ವ್ಯಾಪ್ತಿಯವನಾದರೆ ಅಲ್ಲಿ ಒಂದಷ್ಟು ಸಿಬ್ಬಂದಿ ಇರ್ತಾರೆ, ಅವ್ರ ಸಿಬ್ಬಂದಿ ಸಹಾಯ ಪಡ್ಕೊಂಡು ಅವನು ಹೋಗ್ಬೋದು, ಸ್ಥಳ ಮಹಾಜರು ಮಾಡ್ಬೋದು, ಅಕ್ಕಪಕ್ಕ ಜನರ ಮಾತಾಡ್ಬೋದು. ಆಮೇಲೆ ವಾಸ್ತವವಾಗಿ ಅಲ್ಲಿರೋವಂಥ ಮಾಲೀಕರೇ ಇದ್ದಾರಾ, ವಾಸ ಇದ್ದಾರಾ, ಅಥವಾ ಏನಾದರೂ ಬೋಗಸ್ ಮಾಡ್ತಾ ಇದ್ದಾರಾ, ಇಂಥ ವಿಷಯಗಳನ್ನ ತಿಳ್ಕೊಬೋದು. ಬಟ್ ಈ ರೌಂಡ್ ರಾಬಿನ್ ಪದ್ಧತಿಯಲ್ಲಿ ಇವೇನು ತಿಳಿತಾ ಇಲ್ಲ, ಎಲ್ಲ ಒಂಥರ ಅಯೋಮಯ ಆಗೋಗ್ಬಿಟ್ಟಿದೆ. ಸೊ ಹೀಗಿರುವಾಗ ಸಾರ್ವಜನಿಕರಿಗಂತೂ ಇನ್ನೂ ಅತಿಯಾದ ಪರದಾಟ ಶುರುವಾಗಿದೆ. ಅವ್ರ ಫೈಲ್ ಎಲ್ಲಿದೆ, ಕಡತ ಎಲ್ಲಿದೆ, ಯಾರಾದರೂ ಅರ್ಜೆಂಟಾಗಿ ಲೋನ್ ಮಾಡಿಸ್ಬೇಕು ಅಥವಾ ಬಿಲ್ಡಿಂಗ್ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡಿಸ್ಬೇಕು ಅಥವಾ ಮಾರಾಟ ಮಾಡಬೇಕು ಅಥವಾ ಅವ್ರ ಮಕ್ಕಳಿಗೆ ಪರಭಾರೆ ಮಾಡಬೇಕು ಅಂತಂದರೆ ಮುಗ್ದೇ ಹೋಯ್ತು ಕತೆ. ಅವ್ರ ಫೈಲು ಸಿಗಲ್ಲ, ಕೆಲಸನೂ ಆಗಲ್ಲ, ಮನೆಯಲ್ಲಿ ಇಲ್ಲದೆ ಇರೋ ವ್ಯಾಜ್ಯಗಳು ಶುರುವಾಗೋಗ್ಬಿಡುತ್ತೆ. ಸೊ ಈ ಪರಿಸ್ಥಿತಿ ಪಾಲಿಕೆ ತಂದಿಟ್ಟಿದೆ. ಸೊ GBA ವಿಶೇಷ ಆಯುಕ್ತರಾದ ಮುನೀಶ್ ಮೌದ್ಗಿಲ್ ಅವರು ಈ ರೌಂಡ್ ರಾಬಿನ್ ಪದ್ಧತಿ ತಂದಿದ್ದು ಒಳ್ಳೆ ಉದ್ದೇಶದಿಂದನೇ ತಂದರು, ಇಲ್ಲ ಅಂತಲ್ಲ. ಅದೇನಂತಂದರೆ ಕೆಲವೊಂದು ಸಂದರ್ಭದಲ್ಲಿ AROಗಳಾಗ್ಬೋದು, ROಗಳಾಗ್ಬೋದು, ಈ ತಮಗೆ ಬಂದಿರೋವಂಥ ಕಡತನ ಇಟ್ಕೊಂಡು ಕೂತ್ಕೊಳ್ತಾ ಇದ್ರು, ಕಾಲಹರಣ ಮಾಡ್ತಾಯಿದ್ರು. ಸೊ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿತ್ತು. ಸೊ ಈ ತೊಂದರೆ ತಪ್ಸೋಕ್ಕೆ ರೌಂಡ್ ರಾಬಿನ್ ಪದ್ಧತಿ ತಂದರು. ಬಟ್ ಈ ರೌಂಡ್ ರಾಬಿನ್ ಪದ್ಧತಿ ಅವರು ಸ್ಟಿಪ್ಯುಲೇಟೆಡ್ 48 ಅವರ್ಸ್ ಅಥವಾ 2 ದಿನದಲ್ಲಿ ಮುಗಿಸ್ಬಿಟ್ರೆ ಅದರಂಥ ಒಳ್ಳೆ ವ್ಯವಸ್ಥೆ ಇರೋದೇ ಇಲ್ಲ, ಯಾವುದಿಲ್ಲ. ಆದರೆ ಇಲ್ಲಿ ಆಗೋದೇ ಬೇರೆ. ಇಲ್ಲಿ ಮಾಡದೇ ಇರೋದ್ರಿಂದ ಆಗದೇ ಇರೋಂಥ ಸಂದರ್ಭದಲ್ಲಿ ಅದು ಬೇರೆ ಅಧಿಕಾರಿಗಳಿಗೆ ಹೋಗುತ್ತೆ. ಅವ್ರಿಗೆ ಅಲ್ಲಿ ಏನು ಎಲ್ಲ ಎಲ್ಲಾಗ್ತಿದೆ, ಯಾವ ಏರಿಯಾ, ಯಾವ ಪ್ರದೇಶ, ಏನು ಮಾಡಬೇಕು, ಅದಕ್ಕೆ ಓನರ್ ಯಾರು ತಿಳಿದೆ ಅವರು ಹಾಗೆ ಇದ್ದರೆ ಅದು ಇನ್ನೊಂದು ಕಡೆ ಮತ್ತೊಂದು ಕಡೆ ಹೀಗೆ ಫೈಲ್ ತಿರುಗಾಡ್ತಾ ಇರುತ್ತೆ ಹೊರತು ಕೆಲಸ ಆಗೋದಿಲ್ಲ. ಸೊ ಇದೆಲ್ಲ ಕೇಳಿದ ಪಾಲಿಕೆ ನೌಕರರ ಸಂಘದ ಅಧ್ಯಕ್ಷರು ಮತ್ತು BJP ಮುಖಂಡರಾದ NR Ramesh ಅವರು GBA ಆಯುಕ್ತರಾದ ಮಹೇಶ್ವರ ರಾವ್ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಈ ಎಲ್ಲ ಅವ್ಯವಸ್ಥೆಯನ್ನು ಕಡೆಗಣಿಸಿ ಒಂದು ನಾಗರಿಕರಿಗೆ ಸೂಕ್ತವಾದಂಥ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕಾಗಿ ಮನವಿ ಮಾಡಿಕೊಂಡಿದ್ದಾರೆ. ಸೊ ಇದಕ್ಕೆ ಪ್ರತಿಕ್ರಿಯಿಸಿದ ಆಯುಕ್ತರಾದ ಮಹೇಶ್ವರ ರಾವ್ ಅವರು ಇದನ್ನು ಪರಿಶೀಲಿಸಿ ತ್ವರಿತವಾಗಿ ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ತೇವೆ, ಅದನ್ನು ಸಾರ್ವಜನಿಕರಿಗೆ ಸಿಟಿಸನ್ ಫ್ರೆಂಡ್ಲಿ ಒಂದು ಪರಿಹಾರ ಕಂಡುಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ನೀಡಿದ್ದಾರೆ. ಈಗ ನೋಡಬೇಕು GBA ಆಯುಕ್ತರು ಎಷ್ಟರ ಮಟ್ಟಿಗೆ ಇದಕ್ಕೆ ಪರಿಹಾರ ಕಂಡುಕೊಳ್ತಾರೆ. ಇದು ಪರಿಹಾರ ಕಂಡುಕೊಳ್ಳೋದ್ರಿಂದ ಸಾರ್ವಜನಿಕರಿಗೆ ಅಷ್ಟೇ ಅಲ್ಲದೆ ಅಧಿಕಾರಿಗಳಿಗೂ ಸಹ ಅನುಕೂಲ ಆಗುತ್ತೆ, ಅವರು ಸಹ ಪೀಸ್ಫುಲ್ಲಾಗಿ ಕೆಲಸ ಮಾಡ್ಬೋದು. ಸೊ ಇನ್ನಾದರೂ ಸ್ವಲ್ಪ ಬೇಗ ಆಯುಕ್ತರು ಒಂದು ಕ್ರಮ ವಹಿಸಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಳ್ತೀವಿ.